ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ನಾ ಹೇಳಿದ್ನಲ್ಲ, ನೀವು ಅವ್ರು ಯಾರೋ ಕಮೆಂಟ್ ಹಾಕಿದ್ರು ನನಗೆ, ನೀವು ದೂರದಿಂದ ಫೇಸ್ ತೋರಿಸ್ತೀರಾ, ಕ್ಲೀನ್ ಮಾಡಿದಾಗ ಕ್ಲೋಸಪ್ಪಲ್ಲಿ ತೋರಿಸಿ ಅಂತ. ನೋಡಿ. ಸೊ ಫ್ರೆಂಡ್ಸ್, ಇಲ್ಲಿ ನಾನೊಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ ನೋಡಿ. ಆಲೂಗೆಡ್ಡೆನ ಚಿಕ್ಕ ಚಿಕ್ಕ ಕ್ಯೂಬ್ಸಾಗಿ ಕಟ್ ಮಾಡಿಕೊಂಡು, ಓಕೆನಾ, ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಒಂದೇ ಒಂದು ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಸೊ ಇದು ನೋಡಿ ತರ್ತರಿಯಾಗಿ ಪೇಸ್ಟ್ ಥರ ಆಗಿದೆ. ಒಂದು ಚೂರು ನೀರು ಹಾಕಬಾರ್ದು ಫ್ರೆಂಡ್ಸ್, ಹಾಗೆ ಮಾಡಬೇಕು. ಸೊ ಇದ್ರದ್ದು ರಸ ತಗೊಳ್ತೀನಿ ನಾನು ಕಂಪ್ಲೀಟಾಗಿ. ನೋಡಿ, ಓಕೆನಾ. ಇದನ್ನು ಏನು ಶೇಕ್ ಮಾಡಬಾರ್ದು, ಒಂದು ಪಕ್ಕಕ್ಕೆ ಇಟ್ಟು ಬಿಡ್ತೀನಿ. ನೆಕ್ಸ್ಟ್ ಹೇಳ್ತೀನಿ ಏನು ಮಾಡೋದು ಅಂತ. ಬೀಟ್ರೂಟ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಇದು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ, ಓಕೆನಾ. ಇದಕ್ಕೆ ಯಾವುದಕ್ಕೂ ಟ್ಯಾಪ್ ವಾಟರ್ ಯೂಸ್ ಮಾಡಬಾರ್ದು. ಫುಲ್ಲು ನಾವು ನೀರು ಕುಡಿತೀವಿ ನೋಡಿ, ಕುಡಿತೀವಲ್ಲ, ಅದೇ ಯೂಸ್ ಮಾಡಬೇಕು. ಬನ್ನಿ, ಇದನ್ನು ಸ್ಟವ್ ಮೇಲೆ ಇಟ್ಟು ಇದನ್ನು ಬಾಯ್ಲ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಇದನ್ನು ಜಾಸ್ತಿ ಬಾಯ್ಲ್ ಮಾಡಬಾರ್ದು, ಇದು ಆ ನೀರೆಲ್ಲ ಇಂಬ್ರುಕೊಳ್ಳೋವರೆಗೂ ಬಾಯ್ಲ್ ಮಾಡ್ಕೊಬೇಕಷ್ಟೇ ಇದನ್ನು. ಈಗ ಇದಕ್ಕೆ ಸುಮಾರು 1 ಚಮಚದಷ್ಟು ನಾನಿಲ್ಲಿ ಕಾಫಿ ಪೌಡ್ರ್ ಆ್ಯಡ್ ಮಾಡ್ತಾಯಿದ್ದೀನಿ, ನೆಸ್ಕೆಫೆ. ಇದು ಸ್ಕಿನ್ ಎಕ್ಸ್ಫೋಲಿಯೇಟ್ ಮಾಡುತ್ತೆ ಅಂತ, ಸ್ಕಿನ್ನ ಡೆಡ್ ಸೆಲ್ಸ್ ಎಲ್ಲ ರಿಮೂವ್ ಮಾಡಿ ಇನ್ಸ್ಟೆಂಟ್ ಗ್ಲೋ ಕೊಡುತ್ತೆ ಅಂತ ಕಾಫಿ ಪೌಡ್ರ್ ಆ್ಯಡ್ ಮಾಡೋದು. ನಾವು ಹಾಕಿರೋದು ಒಂದು 2 ಸೌಟಷ್ಟು ನೀರು ಉಟ್ಕೊಳ್ಳಿ. ಟೇಬಲ್ ಚಮಚ ತೊಗೊಂಡ್ರೆ ಒಂದು 8 ಟೇಬಲ್ ಚಮಚ, ಈ ಥರ ಟೇಬಲ್ ಚಮಚದಲ್ಲಿ ನೀರು, ಅಷ್ಟೇ ನೀರು ಸಾಕು ಇದು ಬೇಯೋದಕ್ಕೆ. ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಇದು ಚೆನ್ನಾಗಿ ನೀರೆಲ್ಲ ಇಂಬ್ರುಕೊಳ್ಬೇಕು, ಅದು ಸಾಫ್ಟ್ ಆಗುತ್ತೆ. ಈಗ ಇದನ್ನು ಅರಕ್ಕೆ ಬಿಟ್ಬಿಡ್ತೀನಿ, ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಫ್ರೆಂಡ್ಸ್ ನೋಡಿ, ಇವಾಗ ತಣ್ಣಕ್ಕಾಗಿದೆ. ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತೀನಿ, ಓಕೆನಾ. ಇದಕ್ಕೆ ನೀರೇನೋ ಹಾಕ್ಕೊಳ್ಬಾರ್ದು, ಹಾಗೆ ಪೇಸ್ಟ್ ಮಾಡ್ಕೊಳ್ಬೇಕು. ಇದು ಪೇಸ್ಟ್ ಆಗಿದೆ. ಈಗ ಇದನ್ನು ನಾನು ಫಿಲ್ಟ್ರ್ ಮಾಡ್ಕೊಳ್ತೀನಿ, ಯಾಕಂದರೆ ನನಗೆ ಅದರದ್ದು ಇದು ಬೇಕು, ಲಿಕ್ವಿಡು ಪ್ಯೂರ್ ಪಾರ್ಟ್ ಇದೆಯಲ್ಲ ಅದು ಬೇಕು.
ಎಷ್ಟು ನೋಡಿ, ಈಗ ಇಷ್ಟು ಬಂದಿದೆ ಅಲ್ವಾ? ಓಕೆನಾ? ಇಲ್ಲಿ ನಾವು ಆಲೂಗೆಡ್ಡೆನ ಇದು ಮಾಡಿದ್ವಲ್ಲ, ಅದರದ್ದು ಸ್ಟಾರ್ಚ್ ತಗೊಳ್ತೀನಿ. ಅದೇನಿದೆಯೋ ಅದರ ರಸ ಇಲ್ಲಿ ಆ್ಯಡ್ ಮಾಡಿಬಿಡ್ತೀನಿ. ಸ್ಟಾರ್ಚ್ ನೋಡಿ, ನಿಮಗೆ ಆ ಕೆಳಗಡೆ ಪಾರ್ಟ್ ಇದು ಬೇಕು, ನಮ್ಗೆ ಯೂಸ್ ಆಗುತ್ತೆ ಇದು. ಮತ್ತು ಇದು ನೋಡಿ ಕಾಣ್ತಿದೆಯಾ? ಇದು ನನಗೆ ಬೇಕಾಗಿರೋ ಸ್ಟಾರ್ಚ್. ಸೊ ಈಗ ಇದನ್ನು ನಾನು ವಾಪಸ್ ನೋಡಿ ಇದಕ್ಕೆ ಹಾಕ್ಕೊಂಡು ಇದನ್ನು ಒಂದು ತಿಕ್ಕು ಪೆನ್ಸಿಲ್ ನೋಡಿ, ನನಗೆ ಇದು ತಿಕ್ಕಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಸಿಮ್ಮಲ್ಲಿ ಮಾಡಬೇಕು ಇದು. ನೋಡಿ ಎಷ್ಟು ತಿಕ್ಕಾಗಿದೆ ಅಂತ, ಯಾಕಂದರೆ ನಾನು ಪೊಟ್ಯಾಟೊ ಸ್ಟಾರ್ಚ್ ಹಾಕಿದ್ದೀನಿ. ಅಲ್ಲಿ ನಮಗೆ ಕ್ರೀಮ್ ಕನ್ಸಿಸ್ಟೆನ್ಸಿ ಬಂದುಬಿಡುತ್ತೆ. ನಾನು 2 ಮಿನಿಟ್ಸ್ ನೆಕ್ಸ್ಟ್ ಹೇಳ್ತೀನಿ ಏನು ಆ್ಯಡ್ ಮಾಡಿ. ಇನ್ನೊಂದು 2 ಇಂಗ್ರೀಡಿಯೆಂಟ್ಸ್ ಹಾಕಿದ್ರೆ ನಮಗೆ ಅದ್ಭುತವಾದ ಸ್ಕಿನ್ ವೈಟ್ನಿಂಗ್. ಫ್ರೆಂಡ್ಸ್ ನೋಡಿ, ಈಗ ಸ್ವಲ್ಪ ಆರಿದೆ. ಓಕೆನಾ? ಕ್ರೀಮ್ ನೋಡಿ ಹೆಂಗಿದೆ ಅಂತ. ಈಗ ಏನೇನು ಹಾಕಬೇಕು ಇದಕ್ಕೆ ಅಂತ ಹೇಳ್ತೀನಿ. ಈಗ ನಮ್ಮ ವನಶ್ರೀ ಆದರೂ ಆಯಿತು, ನಿರ್ಮಲ ಆದರೂ ಆಯಿತು, ಅರಿಶಿನ ಹಾಕಬೇಕು. ಕಸ್ತೂರಿ ಅರಿಶಿಣನೇ ಹಾಕಬೇಕು. ನೋಡಿ ಇಷ್ಟೇ. ನೋಡಿ, ನಿಮ್ಗೆ ಯಾವ್ದು ಅವೈಲಬಲ್ ಇದೆಯೋ ಅದನ್ನು ತೊಗೊಳ್ಳಿ. ವನಶ್ರೀ ಸ್ವಲ್ಪ ಅಲೋವೆರಾ ಜೆಲ್ಲು, ದಯವಿಟ್ಟು ಇದು ಟ್ರಾನ್ಸ್ಪರೆಂಟಾಗಿ ಇರಲಿ, ಇದು ತೊಗೊಂಬೇಡಿ. ಸೆಂಟೆಡ್ ದಯವಿಟ್ಟು ತೊಗೊಬೇಡಿ, ಯಾಕಂದರೆ ಅದು ಬೆಸ್ಟ್ ರಿಸಲ್ಟ್ ಕೊಡೋಲ್ಲ ನನ್ನ ಎಕ್ಸ್ಪೀರಿಯೆನ್ಸು. ಮತ್ತು ಇದು ಜೆಂಟ್ಸು ಯೂಸ್ ಮಾಡ್ಬೋದು. ಅವಾಗ ಸ್ವಲ್ಪ ಕಸ್ತೂರಿ ಅರಿಶಿನ ಅವಾಯ್ಡ್ ಮಾಡಿ. ಒಂದು 2 to 3 drops ನಮ್ಮ ಪ್ಯಾರಾಚೂಟ್ ಅವರ ಎಣ್ಣೆ. ಓಕೆನಾ? ಇದು ಬೆಸ್ಟ್ ಕ್ರೀಮು. ಫುಲ್ಲು ಸ್ಕಿನ್ನು ಡಲ್ ಆಗಿದೆ, ಟ್ಯಾನ್ ಆಗಿದೆ ಅನ್ನೋರಿಗೆ ಹೇಳಿ ಮಾಡಿಸಿದ ಕ್ರೀಮು. ಓಕೆನಾ? ಬಿಸಿಲೇ ಹಾಕಬೇಡಿ, ತಣ್ಣಕ್ಕಾಗಬೇಕು. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ನೋಡಿ, ಇದೇ ಎತ್ತಿಟ್ಟಿದ್ವಲ್ಲ ಆಲೂಗೆಡ್ಡೆದು, ನೋಡಿ ಇದು ರಸ, ಅದಕ್ಕೆ ನಮ್ಮ ಇದು ಹಾಕೊಂಬಿಡೋಣ. ನೋಡಿ ಮ್ಯಾಜಿಕ್ ಯಾವ ರೀತಿ ಇದೆ ಅಂತ. ಮಾಸ್ಕ್ ಫುಲ್ ಹೀರ್ಕೊಂಬಿಡ್ತು. ಇದು ರೆಡಿ ಮಾಡಿ ಇಟ್ಕೊಳ್ಬೇಕು. ಮಾಡೋಣ. ಫಸ್ಟು ನಾನು ಆಲೂಗೆಡ್ಡೆದು ಅದು ರಸ ಏನಿತ್ತು ಅಲ್ವಾ, ಅದರಲ್ಲಿ ಫೇಸ್ ಪ್ಯಾಕ್ನ ಡಿಪ್ ಮಾಡಿದೆ ಅಲ್ವಾ. ಫೇಸ್ ಪ್ಯಾಕ್ನ ಡಿಪ್ ಮಾಡಿ ಅದನ್ನು ನಾನು ಫಸ್ಟು ಫೇಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಅಥವಾ ನಿಮ್ಮ ಹತ್ರ ಹಸಿ ಹಾಲಿತ್ತು ಅಂದರೆ ಕಾಟನ್ನ ಡಿಪ್ ಮಾಡಿ, ಹಸಿ ಹಾಲು ಏನು ಕೆಲಸ ಮಾಡುತ್ತೋ ನಮ್ಮ ಆಲೂಗೆಡ್ಡೆ ರಸನೂ ಅದೇ ಕೆಲಸ ಮಾಡುತ್ತೆ. ಫೈನ್. ಜಸ್ಟ್ ಒಂದು 2 ಮಿನಿಟ್ಸು ಮುಖದ ಮೇಲೆ ಹಾಕೊಳ್ಳಿ.
ಒಂದು 5 ಮಿನಿಟ್ಸ್ ಇದು ಹೀಗೆ ಸ್ಟೇ ಮಾಡಲಿ. ಓಕೆ, ಒಂದು 5 ಮಿನಿಟ್ಸ್ ಆದಮೇಲೆ ರಿಮೂವ್ ಮಾಡಿದ್ಮೇಲೆ ನಾವು ಪ್ಯಾಕ್ ಹಾಕೋಣ. ಅಕಸ್ಮಾತ್ ನಿಮ್ಮ ಹತ್ರ ಪ್ಯಾಕ್ ಇಲ್ಲ ಅಂದರೆ ಕಾಟನ್ನ ತೆಗೆದು ಆಲೂಗಡ್ಡೆ ರಸ ಏನಿದೆಯೋ ಅದರಲ್ಲಿ ಇದು ಮಾಡಿ ಚೆನ್ನಾಗಿ ಫೇಸ್ ಮೇಲೆ ಅಪ್ಲೈ ಮಾಡಿ ಬಿಟ್ಬಿಡಿ. ಒಂದು 5 to 6 minutes ಆದಮೇಲೆ ತೆಗೆದು ಅದು ಡ್ರೈ ಆಗೋಗುತ್ತೆ ಫುಲ್ಲು. ಆಮೇಲೆ ಪ್ಯಾಕ್ ಹಾಕ್ಕೊಳ್ಳಿ. ಇದೊಂದು 5 to 6 minutes ಆಗುತ್ತೆ. ಫ್ರೆಂಡ್ಸ್, ಈಗ 5 to 8 minutes ಆಗಿದೆ. ಈಗ ಇದನ್ನು ತೆಗಿತಾ ಇದ್ದೀನಿ. ನೋಡಿ, ಆಲೂಗೆಡ್ಡೆದೇನಿತ್ತು ಅದು ಕಂಪ್ಲೀಟಾಗಿ ಡ್ರೈ ಆಗುತ್ತೆ ಫೇಸಲ್ಲಿ. ಓಕೆನಾ? ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೀವೇ ಹೇಳ್ತೀರಾ ನನಗೆ ಕಮೆಂಟ್ ಸೆಕ್ಷನಿಗೆ. ತುಂಬ ಅದ್ಭುತವಾದ ಪ್ಯಾಕು. ಇದಕ್ಕೆ ನಾನು ಹಾಕಿರೋದು ಅಲೋವೆರಾ ಜೆಲ್ಲು. ನೋಡಿ, ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಪೊಟೆಟೊ ಸ್ಟಾರ್ಚ್ ಬಿಟ್ಟು ಇದರಲ್ಲಿ ಏನೂ ಇಲ್ಲ. Beetroot, tomato, coffee powder. Fine. ನಾನು ಕೈಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ಈಗ ಎಷ್ಟಾಗುತ್ತೋ ಇಲ್ಲಿ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಇದ್ರ ಜಾದು ನೀವೇ ನೋಡಿ, ಒಂದೇ ಒಂದು ಅಪ್ಲಿಕೇಶನ್ ಸಾಕು. ನನಗೆ ಸ್ಕಿನ್ನು ತುಂಬ ಟ್ಯಾನ್ ಆಗೋಗಿತ್ತು ಇವತ್ತು ಬಿಸಿಲಲ್ಲಿ ಓಡಾಡಿ. ಸೊ ಇದು ಕೈಗೂ ಅಪ್ಲೈ ಮಾಡ್ಕೊಳ್ತೀನಿ. ಸೊ ಇದು ದಿನಾ ಮಾಡ್ಬೋದು, ಇದಕ್ಕೇನು ಪ್ಯಾಚ್ ಟೆಸ್ಟ್ ಏನು ಬೇಡ, ದಿನಾ ಮಾಡ್ಕೊಳ್ಬೋದು ಇದನ್ನು. ಕೈಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಎರಡು ಕೈಗೂ ಅಪ್ಲೈ ಮಾಡ್ಕೊಳ್ತೀನಿ. ನೋಡಿ. ಸೊ ಇದು ಆಲ್ಮೋಸ್ಟ್ ಒಂದು 10 to 15 minutes, 20 ಮಿನಿಟ್ಸೇ ಅಂದ್ಕೊಳ್ಳಿ, 20 ಮಿನಿಟ್ಸ್ ಇರಬೇಕು. 20 ಮಿನಿಟ್ಸ್ ಆದಮೇಲೆ ಇದು ಸೆಮಿ ಡ್ರೈ ಆಗುತ್ತೆ. ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ರೀತಿ ಇದೆ ಅಂತ. 15 ಮಿನಿಟ್ಸ್ ಆಯಿತು. ಕೈಯಲ್ಲೆಲ್ಲ ಆಲ್ಮೋಸ್ಟ್ ಡ್ರೈ ಆಗ್ತಿದೆ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ.
ನಾ ಹೇಳಿದ್ನಲ್ಲ, ನೀವು ಅವ್ರು ಯಾರೋ ಕಮೆಂಟ್ ಹಾಕಿದ್ರು ನನಗೆ, ನೀವು ದೂರದಿಂದ ಫೇಸ್ ತೋರಿಸ್ತೀರಾ, ಕ್ಲೀನ್ ಮಾಡಿದಾಗ ಕ್ಲೋಸಪ್ಪಲ್ಲಿ ತೋರಿಸಿ ಅಂತ. ನೋಡಿ, ಸೊ ಫಸ್ಟು ಕೈ ವಾಶ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಸ್ವಲ್ಪ ಅಂಟತ್ತೆ ಇದು, ಯಾಕಂದರೆ ಕಾಫಿ ಪೌಡ್ರ್ ಹಾಕಿದ್ದೀವಲ್ಲ. ಅದ್ಭುತವಾದ ರಿಸಲ್ಟ್ ನೋಡಿ. ಸೊ ಇದು ದಿನ ಮಾಡಿಕೊಂಡ್ರು ಇನ್ನೂ ಏನಂತೀವಿ, ಒಂಥರ ಬ್ಲೀಚ್ ಥರ ವರ್ಕ್ ಮಾಡುತ್ತೆ ಇದು ನಮಗೆ. ಪಿಗ್ಮೆಂಟೇಷನ್ ಇರೋರು ಮಾಡ್ಬೋದಾ? ಡೆಫಿನೆಟಾಗಿ ಮಾಡ್ಬೋದು. ನೀವು ನಲಪಮ್ಮ ಒಂದು ಕಡೆ ಒನ್ ಟೈಮ್ ಯೂಸ್ ಮಾಡ್ತಿದ್ರೆ ಬೆಸ್ಟ್ ಆಲ್ಟರ್ನೇಟಿವ್ ಸಂಜೆ ಅಥವಾ ಮಧ್ಯಾಹ್ನ ಇದನ್ನು ಹಾಕ್ಕೊಳ್ಬೋದು. ಇದರಲ್ಲಿ ಏನಿದೆ? ಟೊಮೆಟೊ ಇದೆ, ಕಾಫಿ ಪೌಡ್ರ್ ಇದೆ, ಮತ್ತು ನೋಡಿ. ಅವ್ರು ಯಾರೋ ಹೇಳ್ತಾಯಿದ್ರು, ಮೇಡಮ್ ನೀವು ದೂರದಿಂದ ಫೇಸ್ ಇದು ಮಾಡ್ತೀರಾ, ಸ್ವಲ್ಪ ಕ್ಲೋಸಪ್ಪಲ್ಲಿ ಮಾಡಿ ಅಂತ. ನೋಡಿ, ಕ್ಲೋಸಪ್ಪಲ್ಲೂ ಅಷ್ಟೇ. ಕಾಫಿ ಪೌಡ್ರು ಮತ್ತು ಬೀಟ್ರೂಟು ಮತ್ತು ಟೊಮೆಟೊ. ಇದಕ್ಕೆ ನಾನು ಕಾರ್ನ್ ಇದು ಪೊಟೆಟೊ ಸ್ಟಾರ್ಚ್ ಹಾಕಿದ್ದೀನಲ್ಲ, ಅದು ಅದ್ಭುತವಾದ ಜಾದು ಮಾಡುತ್ತೆ ನಿಮ್ಮ ಸ್ಕಿನ್ಗೆ, ಅದ್ಭುತವಾದ ಜಾದು. ನಾನು ಬೆಳಗ್ಗೆ ವೀಡಿಯೋ ಹಾಕಿದ್ದೆ ನಿಮಗೆ, ನೋಡಿ. ನೋಡಿ, ಕ್ಲೀನಾಗಿ ವೈಪ್ ಮಾಡಿದ್ದೀನಿ. ನಾನು ಬೆಳಗ್ಗೆ ವೀಡಿಯೋ ಹಾಕಿದ್ನಲ್ಲ ನಿಮಗೆ ಐಬ್ರೋಸ್ ಥಿಕ್ನಿಂಗ್ದು, ನೋಡಿ ಯಾವ ರೀತಿ ಇದೆ ಅಂತ. ಸೊ ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಬಂತು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಹೇಳಿ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ, ಕೈ ನೋಡಿ ಯಾವ ರೀತಿ ಆಗಿದೆ ಅಂತ. ಸೊ ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ. ನಿಮ್ಗೆ ಇನ್ನೇನೋ ಡೌಟ್ಸು ಕ್ಯೂರೀಸ್ ಇದ್ದರೆ ಅದನ್ನು ನನಗೆ ಕಮೆಂಟ್ ಸೆಕ್ಷನ್ ಹಾಕಿ. ಆಯುರ್ವೇದಿಕ್ ಶಾಪ್ದು ಫೋನ್ ನಂಬರ್ ಯಾರಿಗಾದ್ರೂ ಬೇಕು ಅಂದರೆ ಅದು ಕಮೆಂಟ್ ಸೆಕ್ಷನ್ ಹಾಕಿ. ಅಮೆಜಾನ್ನಲ್ಲಿ ಸಿಕ್ಕಲಿಲ್ಲ ಅನ್ನೋರು ಇನ್ನೇನಾದ್ರು queries related to the video ಇದ್ದರೆ ನನಗೆ ಹೇಳಿ, ನಾನು ಡೆಫಿನೆಟಾಗಿ ನಿಮ್ಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.